ಬೆಳಗ್ಗೆ ನವನಗರ ಪೊಲೀಸ್ ಸ್ಟೇಷನಲ್ಲಿ ಮಗುದು ಕಿಡ್ನಾಪು ಪ್ರಕರಣ ದಾಖಲಾಗಿತ್ತು ಸೊ ಅದು ಮುಂಚೆ ಮುಂದೆ ಬೆಳಗ್ಗೆ ಕೂಡ ತಮಗೆಲ್ಲರಿಗೂ ಕೂಡ ಪ್ರಕರಣದ ಬಗ್ಗೆ ಬ್ರೀಫ್ ಮಾಡಿತ್ತು ಬಿ ಶ್ರೀಮತಿ ಅವರು ನಿನ್ನೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ ಐದು ಗಂಟೆ ಹದಿನೇಳು ನಿಮಿಷಕ್ಕೆ ಡೆಲಿವರಿ ಆಗುತ್ತೆ ಮತ್ತು ಆ ಸಮಯದಲ್ಲಿ ಒಬ್ಬರು ಅನ್ನೋನು ಲೇಡಿ ಬಂದು ಅವರಿಗೆ ಪರಿಚಯ ಮಾಡ್ಕೊಂತಾರೆ ಮತ್ತು ಅವರು ಪರಿಚಯ ಮಾಡ್ಕೊಂಡ್ಬಿಟ್ಟು ನಾನು ನರ್ಸ್ ಇದ್ದೀನಿ ಇದೇ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾನೆ ಅಂಬೋದು ಅವರಿಗೆ ನಂಬಿಸ್ತಾರೆ ಬೆಳಗಿಂದು ಜಾವ ನಾಲ್ಕು ನಾಲ್ಕು ವರೆಗೆ ಬಂದ್ಬಿಟ್ಟು ಆ ಮಗುನ ನೆಬಲೈಸೇಷನ್ ಮಾಡೋದಿದೆ ಅದು ಅಂತೇಳ್ಬಿಟ್ಟು ಆ ಮಗುನ ತಗೊಂಡು ಹೋಗಿರ್ತಕ್ಕಂಥದ್ದು ಬೆಳಗ್ಗೆ ಪೊಲೀಸ್ ಇಲಾಖೆಗೆ ಇಲ್ಲಿರ್ತಕ್ಕಂಥ ಡಿ ಎಚ್ ಅವರು ಫೋನ್ ಸರ್ಜನ್ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಫೋನ್ ಮುಖಾಂತರ ತಿಳಿಸ್ತಾರೆ ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇಲ್ಲಿ ಇರ್ತಕ್ಕಂಥವ್ರು ನಾವು ಭಾಳ ಹೆಚ್ಚು ಸೊ ಅಲ್ಲಿ ಅಲ್ಲಿರ್ತಕ್ಕಂಥದ್ದು ನಿನ್ನೆ ಅವರು ಈ ಆರೋ ಆರೋಪಿತರು ಏನಿದ್ದಾರೆ ನಿನ್ನೆ ಸುಮಾರು ಒಂದು ಒಂಬತ್ತುವರಿಂದ ಹತ್ತು ಗಂಟೆಗೆ ಬರ್ತಾರೆ ಅಲ್ಲಿಗೆ ಬಂದ್ಬಿಟ್ಟು ಅವರು ಸಿಸ್ಟ್ರ್ ಇರ್ತಾರೆ ಯಾರು ಡೆಲಿವರಿ ಆಗಿರ್ತಾರಲ್ಲ ಅವರು ಸಿಸ್ಟ್ರುತ್ತಾ ಮೊಬೈಲ್ ಇರ್ತಾ ಅವರು ಸಿಸ್ಟ್ರಿಗೆ ನಿನ್ನೆನ ನೈಟನ್ನೇ ಕೇಳ್ತಾರೆ ಮಗುನ ಕೊಡಿ ಅಂತ ಹೇಳ್ಬಿಟ್ಟು ಸೊ ಇಲ್ಲ ಇದು ಫಿಡಿಂಗ್ ಮಾಡ್ತಾ ಇದ್ದಾರೆ ಮತ್ತು ಬೇರೆ ರೀಸನ್ಸ್ ಹೇಳ್ಬಿಟ್ಟು ಮಗುನೂ ಕೊಡೋದಲ್ಲ ಆ್ಯಕ್ಚುಲಿ ಅವರು ನೈಟನ್ನೇ ಪ್ರಯತ್ನ ಮಾಡ್ತಾರೆ ಮಗುನ ತಗೊಂಡು ಹೋಗ್ಬೇಕಂತ ಅದಾದ ನಂತರ ಬೆಳಿಗ್ಗೆ ಬಂದ್ಬಿಟ್ಟು ಮಗುನ ಈ ಥರ ಇದು ಮಾಡೋದಿದೆ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾರೆ ಸೊ ಆ ಸಮಯದಲ್ಲಿ ನೈಟು ಬಂದಾಗ ಅವರು ನಮಗೆ ಕ್ಲೂ ಏನಾಗ ಸಿಕ್ತೆ ಅಂತಂದರೆ ಅವರು ಇರತಕ್ಕಂಥ ಅಕ್ಯೂಡ್ ಏನಿರ್ತಾರೆ ತನ್ನ ಮೊಬೈಲನ್ನು ಇದೇ ಹಾಸ್ಪಿಟಲ್ ಅಲ್ಲಿ ಬಂದು ಬಿಟ್ಟಿರ್ತಾರೆ ಹೇಗೆ ಬಿಟ್ಟಿರ್ತಾರೆ ಅಂತಂದ್ರೆ ಇವರು ಕೂಡ ಬಂದು ಈ ಕಂಟಿನ್ಯೂಸ್ ಆಗಿರ್ತಕ್ಕಂಥ ಈ ಸಾಕ್ಷಿ ಯಾದವಾಡ ಏನಿದ್ದಾರೆ ಈ ಅಲ್ಲಿ ಕಂಟಿನ್ಯೂಸ್ ಆಗಿ ಪ್ರೆಗ್ನೆನ್ಸಿ ಸಂಬಂಧ ಟ್ರೀಟ್ಮೆಂಟ್ ತಗಂತ ಇರ್ತಾರೆ ಮತ್ತೆ ಅವ್ರಿಗೆ ಎರಡು ವರ್ಷ ಆಗಿ ಮದುವೆ ಆಗಿದೆ ಮಕ್ಕಳಾಗ ಆಗಲ್ಲ ಅಂಬೋದು ಅವರಿಗೆ ಮನವರಿಕೆ ಕಾಯಿಬಿಟ್ಟದು ಯಾಕಂದ್ರೆ ಇವರಿಗೆ ಏಳು ಜನ ಮಕ್ಕಳು ಮಕ್ಕಳು ಇರ್ತಾರೆ ಎಲ್ಲರೂ ಕೂಡ ಹೆಣ್ಮಕ್ಳು ಆರು ಜನರಿಗೆ ಮಕ್ಕಳಾಗಿದೆ ಇವರೊಬ್ರಿಗೆ ಮಕ್ಕಳಾಗಲ್ಲಂಬುದು ಅವರಿಗೆ ಮನವರಿಕೆ ಆಗುತ್ತೆ ಸೊ ಅವರು ಒಂದು ವರ್ಷದಿಂದ ಕೂಡ ಪ್ಲಾನ್ ಮಾಡ್ತಾರೆ ನನಗೆ ಮಕ್ಕಳಾಗಿದೆ ಎಂಬುದು ನಾನು ಕೂಡ ಮಕ್ಕಳಾಗಿದ್ದೆಂಬ ಬಿಂಬಿಸೋಸ್ಕರ ಈ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟು ಯಾಕೆ ರೈಟ್ ಟೈಮಿಗೆ ಎರಡು ತಿಂಗಳಾದಮೇಲೆ ತಿಂಗಳಾದಮೇಲೆ ಮೂರು ತಿಂಗಳಾದಮೇಲೆ ಸಿಕ್ಸ್ ಮಂತ್ ಆದಮೇಲೆ ಏನೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲನು ಕೂಡ ತಿಳ್ಕೊಂಡ್ಬಿಟ್ಟು ಕಮ್ ಕಡ್ಡಾಯವಾಗಿ ಮಾಡಿಸ್ತಾ ಇದ್ದಾಳೆ ಮತ್ತೆ ಅವಳಿಗೆ ಡೇಟು ಇರುತ್ತೆ ಆದ್ರೆ ಯಾವ ಡೇಟಿಗೆ ಆದ ತಕ್ಷಣ ತಂದು ಏನು ಇಡಿ ಡಿ ಇದೆಲ್ಲ ಎಕ್ಸ್ಪೆಕ್ಟೆಡ್ ಡೇ ಆಫ್ ಡೆಲಿವರಿ ಇದು ಹದಿನಾಲ್ಕನೇ ತಾರೀಕು ಅಂತ ಅವಳಿಗೆ ತನ್ನಲ್ಲಿ ಮಾಡಿಕೊಂಡಿದ್ದಾಳೆ ಮತ್ತೆ ಅದನ್ನು ಕೂಡ ಮನೆಯವರಿಗೂ ಕೂಡ ಹೇಳಿದಾಳೆ ನಂದು ಈ ತರ ಡೆಲಿವರಿ ಆಗುತ್ತಾ ಅಂತ ಹೇಳ್ಬಿಟ್ಟು ಅಕ್ಕ ಮತ್ತೆ ಆ ತಂದೆ ತಾಯಿಗೂ ಕೂಡ ಕರ್ಸ್ಕೊಂಡಿದ್ದಾಳೆ ಬಂದು ಈ ಆಸ್ಪಿಟಲ್ದಲ್ಲಿ ಒಂದು ಪಿ ಡಿ ಮಾಡ್ತಾಳೆ ಯಾವುದೂ ಕೂಡ ಅಡ್ಮಿಷನ್ಗೆ ತಗೊಂಡಲ್ಲ ಆ ಡಿ ಸ್ಲಿಪ್ ಮೇಲೆ ಇಲ್ಲಿ ಬಂದು ಇರ್ತಾಳೆ ಅವಳು ಯಾರು ಬರ್ತಾರೆ ಈ ಡೇಟಿಗೆ ಅಂತ ಅಂದ್ಬಿಟ್ಟು ಎಲ್ಲಿ ಡೆಲಿವರಿ ಇರತಕ್ಕಂಥದ್ದು ತುಂಬಾ ರಶ್ ಇದೆ ಎಲ್ಲಿ ಡೆಲಿವರಿ ಆಗ್ತಾವೆ ಈ ಕೂಡ ಐಡೆಂಟಿಫಿಕೇಶನ್ ಮಾಡ್ತಾಳೆ ಈ ಮಗು ಡೆಲಿವರಿ ಆದ ತಕ್ಷಣ ಬಂದು ಅವಳಿಗೆ ಹೋಗ್ತಾಳೆ ಆಯ್ತಾ ಡೆಲಿವರಿ ಆಯ್ತಾ ಅಂತ ಹೇಳ್ಬಿಟ್ಟು ನಂತರ ಒಂಬತ್ತು ರಾತ್ರಿ ಒಂಬತ್ತುವರೆಗೆ ಬಂದು ಅಲ್ಲಿ ತನ್ನ ಎಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿರ್ತಾಳೆ ತಾಯಿ ಹತ್ರ ಮೊಬೈಲ್ ಕೊಟ್ಟು ಅವಳು ಬರ್ತಾಳ ಬಂದ್ಲಿ ಶ್ರೀಮತಿ ನದಾಫ್ ಇರ್ತಾರ ಮಗುಂದು ಏನಾಗಿರತ್ತೆ ಅಲ್ಲಿ ಬಂದು ತನ್ನ ತಾಯಿ ತಂದ ನಂಬರ್ ಅಲ್ಲಿ ಇಟ್ಟು ಬಂದಿರ್ತಾಳೆ ಅದೇ ನಂಬರ್ಗೆ ಕಾಲ್ ಮಾಡ್ತಾಳೆ ನಾನು ಡಾಕ್ಟರ್ ರಾಥೋಡ್ ಅಂತ ಮಾತಾಡ್ತಾ ಇರತಕ್ಕಂಥದ್ದು ನಿಮ್ಮ ಮಗಳಿಗೆ ಡೆಲಿವರಿ ಆಗಿದೆ ಅಂತ ಹೇಳಿಬಿಟ್ಟು ಅವರಿಗೆ ನಂಬಿಸ್ತಕ್ಕಂಥ ಪ್ರಯತ್ನ ತಾನೇ ಮಾಡ್ತ ಅದು ಎರಡು ಕಾಲು ಮಾಡಿರ್ತಕ್ಕಂಥ ಇರ್ತಾ ಬೇಸರ ಕಾಲ್ ಮೇಲೆ ನಮಗೆ ಇದು ಯಾರ್ದು ಸಸ್ಪೆಕ್ಟೆಡ್ ಕಾಲ್ ಇದೆ ಅಂತ ವಿವರಣೆ ಮಾಡಿದಾಗ ಅದ್ರ ಲೊಕೇಶನ್ ತಂದಾಗ ಇದು ಹಾಸ್ಪಿಟಲ್ದಲ್ಲಿ ಇರುತ್ತೆ ಸೊ ಪೊಲೀಸವರು ಮತ್ತು ಆರೋಗ್ಯ ಇಲಾಖೆದವರು ಇದೇ ಮಗು ಇಲ್ಲೇ ಇರಬಹುದು ಅಂಬದು ಪರಿಶೀಲನೆ ಮಾಡಿದಾಗ ನ್ಯೋನಟಲ್ ಕೇರ್ ಏನಿರುತ್ತೆ ಅಲ್ಲಿ ಅವಳು ಮಗನ ಕರ್ಕೊಂಡು ಮಲಿಗೆ ತರದತ್ತ ಡಾಕ್ಟರ್ ಅವರೆಲ್ಲ ಪರಿಶೀಲನೆ ಮಾಡ್ತಾರೆ ಇವರು ಈ ತರ ನಿನ್ನೆ ಡೆಲಿವರಿ ಆಗಿರತಕ್ಕಂಥದ್ದು ಯಾವುದೋ ರಿಪೋರ್ಟ್ ಇಲ್ಲ ಬಟ್ ಈ ಡೆಲಿವರ್ ಆದ ತಕ್ಷಣ ಈ ಇಷ್ಟು ಬೇಗ ನೀವು ಓಡಾಡತಕ್ಕಂಥದ್ದು ಸಾಧ್ಯ ಇಲ್ಲ ಮನವರಿಕಾದ್ಮೇಲೆ ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೆ ಅಂತ ಹೇಳಿಲ್ಲ ನನಗೆ ಮಕ್ಕಳಾಗಿದ್ದಿಲ್ಲ ಸೊ ಮಕ್ಕಳಾಗಿದ ತಕ್ಷಣ ನಾನು ಈ ತರ ನಾನು ಕೂಡ ನಾನು ಆರು ಜನ ಅಕ್ಕಂದಿರಿಗೆ ಎಲ್ರಿಗೂ ಮಗುವಾಗಿದೆ ನನಗೂ ಕೂಡ ಆಗೋ ಉದ್ದೇಶದಿಂದ ಈ ಥರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ ಮತ್ತೆ ಇನ್ನೂ ಅವ್ರದ್ದು ಅದು ಇರತಕ್ಕಂಥ ಅಕ್ಕ ಮತ್ತೆ ತಂದೆ ತಾಯಿದು ಏನಾದರೂ ಇದರಲ್ಲಿ ರೋಲ್ ಇದೆ ನಂಬುದು ನಾವು ತನಿಖೆ ಮಾಡ್ತಾ ಇದೀವಿ ಈಗ ಮಗು ಕೂಡ ನಾವು ವಾಪಸ್ಸು ಅವರಿಗೆ ತಾಯಿಗೆ ಕೊಟ್ಟಾಗಿದೆ ಮತ್ತು ಮುಂದಿನದು ಏನು ಕಾನೂನು ಕ್ರಮ ಇದೆ ಆ ಕಾನೂನು ಕ್ರಮನ ಮಾಡ್ತೀವಿ ಸೊ ಇದರಲ್ಲಿ ಪೊಲೀಸ್ ಇಲಾಖೆ ನಮ್ಮದು ಎಸ್ ಎಸ್ಪಿ ಮಂತೇಶ್ ಜಿದ್ದಿ ಮತ್ತೆ ಡಿ ಪಿ ಗಜಾನನ್ ಸುತಾರ್ ಅವರು ಇನ್ಸ್ಪೆಕ್ಟರ್ ಅವರು ಮತ್ತೆ ಪ್ರಸನ್ನ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದರು ಇದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಎಂಟೈರ್ ಅವರ ಟೀಮು ಕೂಡ ಅವರು ಕೂಡ ತುಂಬಾ ಸಪೋರ್ಟ್ ಮಾಡಿದರು ನಮಗೆ ಅಲ್ಲಿ ಎಲ್ಲಿಂದ ಇರಬೇಕು ಏನು ಸಿ ಸಿ ಟಿವಿ ಫುಟೇಜ್ ಕೊಡ್ತಕ್ಕಂಥದ್ದಾಗಲಿ ಏನು ಇತ್ತು ಎಂಬುದು ಎಲ್ಲದನ್ನು ಪೊಲೀಸರಿಗೆ ಬಹಳ ಸಹಕಾರ ಮಾಡಿದರು ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಒಟ್ಟಿಗೆ ಹಾಕಿಬಿಟ್ಟು ಇದನ್ನು ಬೇಗ ಇತ್ಯರ್ಥ ಅಂದ್ರೆ ಬೇಗನ ಪತ್ತೆ ಮಾಡೋದಕ್ಕೆ ನಮಗೆ ತುಂಬಾ ಕಾರ ಮಾಡಿದರು ಪೊಲೀಸರು ಕೂಡ ಕೂಡ ಬಹಳ ಮುತ್ತುವರ್ಜಿ ವಹಿಸಿಬಿಟ್ಟು ಇದು ಒಂಥರ ಚಾಲೆಂಜಿಂಗ್ ಆಗಿತ್ತು ಸೊ ಅವರು ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿ ಸಸ್ಪೆಕ್ಟ್ ಇತ್ತು ಡೌಟ್ ಬಂದಿತ್ತು ಬೇರೆ ಬೇರೆ ಕಡೆ ಲೊಕೇಶನ್ ಎಲ್ಲಾನು ಕೂಡ ಒಳ್ಳೆ ತುಂಬಾ ಕೆಲಸ ಮಾಡಿದರು ಪ್ರಸನ್ನ ಅವರು ಮತ್ತೆ ಮಹಂತೇಶ್ ಅವರು ನೇತೃತ್ವದಲ್ಲಿ ಡಿ ಎಸ್ ಪಿ ಗಜಾನನ್ ಅವರದಲ್ಲಿ ಸೊ ಇದಕ್ಕೆಲ್ಲದೂ ಒಳ್ಳೆ ಕಾರ್ಯ ಮಾಡಿದ್ದಾರೆ ನಾವು ಬಹುಮಾನವನ್ನು ನಮ್ಮ ಮೇಲಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ ಅವರಿಗೆ ಅವ್ರದ್ದು ಏನು ನಮ್ಮದು ಇಲಾಖೆ ಪ್ರೊಸೀಜರ್ ಇರುತ್ತೆ ಅದನ್ನು ಕೊಡಲಾಗತ್ತಾಗುತ್ತೆ ನಮಗೆ ಸಪೋರ್ಟ್ ಮಾಡಿರತಕ್ಕಂಥ ಆರೋಗ್ಯರು ಕೂಡ ನಾನು ಕೃತಜ್ಞ ಮಾಡ್ತೀನಿ ಮತ್ತೆ ಇದಕ್ಕೆಲ್ಲದೂ ಕೂಡ ತಾವು ಕೂಡ ಮಾಧ್ಯಮದವರು ಮತ್ತೆ ಇಲ್ಲಿರತಕ್ಕಂಥ ಹಾಸ್ಪಿಟಲ್ ಕೆಲಸ ಮಾಡತಕ್ಕಂಥ ಸಾರ್ವಜನಿಕರು ಕೂಡ ನಮಗೆ ಕೇಳಿದ ಏನೋ ನಮ್ಮದು ಡೌಟ್ಸ್ ಇತ್ತು ಎಲ್ಲದೂ ಕೂಡ ಸಹಕಾರ ಮಾಡಿದ್ವಿ ತಮಗೂ ಕೂಡ ಕೃತಜ್ಞತೆ ಹೇಳ್ತೀನಿ ಥ್ಯಾಂಕ್ ಯು ಈಗ ಸದ್ಯಪ್ ನೋಡಿದ್ರೆ ಮತ್ತೆ ಬೇಸಡನ್ ದಿ ಸೀಕ್ವೆನ್ಸಸ್ ನಾವೆಲ್ಲ ಕ್ವಶನಿಂಗ್ ಎಲ್ಲ ನೋಡಿದ್ರೆ ಮಕ್ಕಳಾಗಿಲ್ಲ ನನಗೆ ಮಗು ಆಗಿದೆ ಅಂತ ಬಿಂಬಿಸೋದಕ್ಕೆ ಈಗ ಆಲ್ರೆಡಿ ಅವಳು ಮಗು ಪಡಿಸಿದ ತಕ್ಷಣ ಊರಲ್ಲಿ ಕೂಡ ಏನು ಅಂಗನವಾಡಿ ಅವರು ಊರಲ್ಲಿ ಇರ್ತಾರೆ ಅವ್ರಿಗೂ ಕೂಡ ಹೇಳಿಬಿಟ್ಟಾಳ ನನಗೆ ಮಗು ಆಗಿದೆ ಡೆಲಿವರಿ ಆಗಿದೆ ಅಂತ ಸೊ ಅದು ಒಂದು ರೀಸನ್ ಈಗ ಕಂಡು ಬರುತ್ತೆ ಬಟ್ ಇನ್ನೂ ನಾವು ವಶಕ್ಕೆ ಪಡ್ತೀವಿ ಮತ್ತೆ ಅವಳಿಗೆ ಕೋರ್ಟಿಗೆ ಹಾಜರುಪಡಿಸಿ ನಮ್ದು ಪೊಲೀಸ್ ವಶಕ್ಕೆ ಪಡೆದ್ವಿ ಇದೇನಿತ್ತು ಏನೆಂಬುದನ್ನು ಕುಲಂಕುಶನವಾಗಿ ನಾವು ತನಿಖೆ ಮಾಡ್ತೀವಿ ಅದರಲ್ಲಿ ಏನು ಕಂಡು ಬರುತ್ತಾ ಅದ್ರ ಮೇಲೆ ದೋಷರೋಪಣ ಪತ್ರ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ ಈ ಕಂಪ್ಲೇಂಟನ್ನು ಅದೇ ಈ ತರ ನಿನ್ನೆ ದಿನ ಏನು ಕಂಪ್ಲೇಂಟಲ್ಲಿ ಹೇಳಿದೆ ನನ್ನ ಮಗನ ಬಂದ್ಬಿಟ್ಟು ಇದರ ಕಿಡ್ನ್ಯಾಪ್ ಮಾಡಿಕೊಂಡು ಹೋಗ್ಯಾರ ನಾನು ನಾವು ಪ್ರಕರಣ ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು ಇತ್ತು ಸೊ ಈಗ ಪತ್ತೆ ಆಗಿದೆ ಮುಂದಿನ ತನಿಖೆ ಅವರನ್ನ ಮತ್ತೆ ವಾಪಾಸ್ ಕೋರ್ಟ್ಗೆ ಹಾಜರುಪಡಿಸಿ ಪೊಲೀಸ್ ವಶಕ್ಕೆ ಪಡಿತೀವಿ ಮುಂದಿನ ತನಿಖೆನೇ ಮಾಡ್ತೀವಿ ಅದಿಲ್ಲ ಯಾರು ಅಂತ ಅನ್ನೋನ್ ಲೇಡಿ ಎಂಬವ್ರ ಮೇಲೆ ಒಬ್ಬರ ಮೇಲೆ ಕೊಟ್ಟಿದ್ರು ಸೊ ಇದನ್ನ ಇದನ್ನಾಗಿ ಅವ್ರ ಲೇಡಿನೂ ಕೂಡ ನಾವು ಪತ್ತೆ ಮಾಡಿರ್ತಕ್ಕಂಥದ್ದು ಅದ ಮುಂದಿನ ತನಿಖೆಯಲ್ಲಿ ಯಾರು ಇದರಲ್ಲಿ ಏನು ಇನ್ವಾಲ್ವ್ಮೆಂಟ್ ಇತ್ತು ಏನಂಬುದನ್ನು ಪತ್ತೆ ಮಾಡ್ತೀವಿ ಬಟ್ ಅವಳು ಚೆನ್ನಾಗಿ ಪ್ಲಾನ್ ಮಾಡಿಕೊಂಡಿದ್ದಾಳೆ ಯಾರು ಇದನ್ನು ಕೂಡ ಪ್ಲಾನ್ ಮಾಡಿಬಿಟ್ಟು ಏನೇನು ಸಮಯ ಸಮಯ ಕೈಗಾರಿತ್ತು ಡಾಕ್ಯುಮೆಂಟೇಶನ್ ಪ್ರಿಪೇರ್ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ ಮುಂದಿನ ತನಿಖೆಯಲ್ಲಿ ನಮಗೆ ಗೊತ್ತಾಗುತ್ತೆ ಮತ್ತೆ ಫರ್ದರ್ ಏನಾದರೂ ಡೀಟೇಲ್ಸ್ ಇತ್ತು ನಿಮಗೆ ತಿಳಿಸ್ತೀನಿ ಸಾಕ್ಷಿ ಸಾಕ್ಷಿ ಗಾಯ ಇದು ಯಾವ್ದು